ಹಾಯ್ ಹಲೋ ವೀಕ್ಷಕರೇ, Lithvik craft and creation ಚಾನಲ್ಗೆ ಸ್ವಾಗತ. ಈ ರೀತಿಯ ತಲೆಗೆ ಮುಡ್ಕೊಳ್ಳಲು ಹೂವು ಮಾಡೋದಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಿಮಗೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಏನೇನು ಬೇಕಂತ ನೋಡೋಣ. ಹೂವಿನ ಮಧ್ಯೆ ಹಾಕಲು bead, white petals, green petals, pink petal, ಸೂಜಿ ದಾರ. ಈಗ ಹೇಗೆ ಹಾಕೋದಂದರೆ ನೋಡಿ, ಒಂದು ವೈಟು ಒಂದು ಗ್ರೀನ್ ಪೆಟಲ್ಸ್ನ ಈ ರೀತಿ ಇಟ್ಕೊಂಡು ಇದನ್ನು ಮೂರು ಸ್ಟೆಪ್ ಬರಂಗೆ ಮಾಡಿ ನೋಡಿ, ಈ ರೀತಿ ಕಾಣಿಸುತ್ತೆ. ಇದನ್ನು ಈ ರೀತಿ ಸೂಜಿ ಹಾಕಬೇಕು. ಆವಾಗ ನಿಮಗೆ ಮಲ್ಲಿಗೆ ಹೂವು ಹೇಗಿರುತ್ತೋ ಅದೇ ರೀತಿಯೇ ಇರುತ್ತೆ. ಮತ್ತೆ ಹೇಳ್ಕೊಡ್ತೀನಿ ನೋಡಿ, ಎರಡು ಪೆಟಲ್ಸ್ ಹಿಂಗಿಟ್ಟು ಈ ರೀತಿ ಫೋಲ್ಡಿಂಗ್ ಮಾಡಿ ಮಧ್ಯದಲ್ಲೇ ಸಿಗಿಸ್ಬೇಕು. ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ ಒಂದೊಂದು ಬೀಡಿಗೆ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಐದೈದು ಪೆಟಲ್ಸಿಗೆ ಒಂದೊಂದು ಬೀಡ್ ಹಾಕೊಳ್ಳಿ. ಡಿಫ್ರೆಂಟಾಗಿ ಕಾಣುತ್ತೆ ನೋಡಿ. ಇದು ತೋರಿಸ್ತೀನಿ ಅಷ್ಟು ಹಾಕಿದ್ಮೇಲೆ ಹೇಗಿರುತ್ತೆ ಅಂತ. ನೋಡಿ, ಈ ರೀತಿ ಕಾಣುತ್ತೆ. ಮೂರು ಮಣಿಗೆ ಹಾಕ್ಕೊಂಡಿದ್ದೀನಿ ಐದೈದು ಥರ. ನೋಡಿ, ಮೂರು ಬೀಡಿಗೆ ಮೂರಲ್ಲ ಮೂರು ಬೀಡಿಗೆ ಐದೈದು ಪೆಟಲ್ಸ್ ಹಂಗೆ ಹಾಕ್ಕೊಂಡಿದ್ದೀನಿ. ಈಗ ಪಿಂಕು ಒಂದು ಬೀಡಿಗೆ ಹಾಕ್ಕೊಬೇಕಾಗತ್ತೆ. ಇದನ್ನು ಅದು ಅದೇ ರೀತಿಯೇ ಪೆಟಲ್ಸ್ ಇಟ್ಕೋಬೇಕು. ನೋಡಿ, ಪಿಂಕು ಮೇಲೆ ಇಟ್ಕೊಂಡಿದ್ದೀನಿ, ಗ್ರೀನ್ ಕೆಳಗೆ ಇಟ್ಕೊಂಡಿದ್ದೀನಿ. ಈ ರೀತಿ ಮೂರು ಸ್ಟೆಪ್ ಬರಂಗೆ ಫೋಲ್ಡ್ ಮಾಡಿ ಹಿಂಗೆ ಸೂಜಿ ಮಧ್ಯನೇ ಹಾಕಬೇಕು. ಇದು ತಲೆಗೆ ಮುಡ್ಕೊಳಕ್ಕೆ ಮಾಡ್ಕೊತಿರೋದು. ಚೆನ್ನಾಗಿ ಕಾಣಿಸುತ್ತೆ ಕಲರ್ ಕಾಂಬಿನೇಷನ್ನು.
ನೋಡಿ, ಈ ರೀತಿ ಆದಮೇಲೆ ಮತ್ತೆ ಮೂರು ಬೀಡಿಗೆ ವೈಟು ಗ್ರೀನೇ ಹಾಕ್ಕೊಬೇಕು. ಮತ್ತೆ ಮೂರು ಬೀಡಿಗೆ ಹಾಕಾಯ್ತು. ಮತ್ತೆ ಒಂದು ಬೀಡ್ ಹಾಕೊಳ್ಳಿ. ಈಗ ಮತ್ತೆ ಪಿಂಕು ಗ್ರೀನು ಒಂದು ಸ್ಟೆಪ್ ಬರಬೇಕು. ಗ್ರೀನು ಪಿಂಕ್ ಹಾಕಿದ್ಮೇಲೆ ಮತ್ತೆ ವೈಟ್ ಮೂರು ಸ್ಟೆಪ್ ಹಾಕಬೇಕಾಗುತ್ತೆ. ನೋಡಿ, ರೆಡಿಯಾಗಿದೆ. ಇದನ್ನ ಸ್ವಲ್ಪ ಈ ರೀತಿ ದೂರ ದೂರ ಸರಿಸಿದ್ರೆ ಚೆನ್ನಾಗಿ ಕಾಣುತ್ತೆ. ಅದೇ ರೀತಿ ಪಿಂಕು ವೈಟ್ ಕಾಂಬಿನೇಷನಲ್ಲಿ ಹಾಕಿದ್ದೀನಿ. ಇದು ವೈಟು ಗ್ರೀನ್ ಕಾಂಬಿನೇಷನಲ್ಲಿ ಎರಡು ಕಾಂಬಿನೇಷನಲ್ಲಿ ಹಾಕಿದ್ದೀನಿ. ಈ ಹೂವು ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ. Thank you.